Hi friends, very good morning. ಏನು ಗೊತ್ತಾ, ಇವಾಗ ನಾನು ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿದೆ. ನೆನ್ನೆ ಎಲ್ಲ ಚೆನ್ನಾಗಿ ಸುತ್ಬಿಟ್ಟು ಬೇಗ ಮಲ್ಕೊಂಬಿಟ್ಟೆ ನಾನು. ಇಲ್ಲಿ ಆ್ಯಕ್ಚುಲಿ ಮಧ್ಯಾಹ್ನ 1 ಗಂಟೆಗೆ ಎದ್ದಾಗ ಫುಲ್ಲು ನೈಟಲ್ಲಿ ಪಾರ್ಟಿ ಮಾಡ್ತಾಯಿದ್ರು, ಸಕ್ಕತ್ತಾಗಿ ಕೇಳಿಸ್ತಾ ಇತ್ತು. ಪುಟ್ಟ ಬೊಮ್ಮ ಪುಟ್ಟ ಬೊಮ್ಮ ಅಂತ ಅಂದ್ಬಿಟ್ಟು ಸಾಂಗೆಲ್ಲ ನೋಡಿದೆ. ಆದರೆ ನಾನೆಲ್ಲ ಅಂದರೆ ನಾನು ಯಾರ ಜೊತೆನೂ ಬಂದಿಲ್ಲ ಅಲ್ವಾ, it's not safe ಅಂತ ಅಂದ್ಬಿಟ್ಟು ನಾನೆಲ್ಲೂ ಹೋಗಿಲ್ಲ. ಇವತ್ತು ನಾನು ಇರೋ ಮರ್ಮೇಡ್ ಬೀಚ್ನ ನನ್ನ ರೆಸಾರ್ಟು, ನನ್ನ ರೂಮ್ ತೋರಿಸ್ತೀನಿ ಬನ್ನಿ. ಇವತ್ತು ನಾನು ಆ್ಯಕ್ಚುಲಿ ಇವತ್ತು ನಂದು ಚೆಕ್ಔಟ್ ಆಗ್ತಾ ಇದೆ. ಚೆಕ್ಔಟ್ ಆಗಿರೋದ್ರಿಂದ ಮೇಯ್ನ್ ಏನು ಗೊತ್ತಾ, ನಾನು ಏನಕ್ಕೆ ಇದು ಮಾಡಿದ್ದು ಅಂತಂದರೆ ವ್ಯೂ ಇದೆ ಅಲ್ಲ, ಫ್ರಂಟ್ ವ್ಯೂ ಇದೆ ಇಲ್ಲಿ. ಸೊ ಸಕ್ಕತ್ತಾಗಿದೆ ಇದು. ಅಂದರೆ ಒಂದು ಸ್ವಲ್ಪ ತುಂಬ ರಿಚ್ಚಾಗೂ ಇಲ್ಲ, ತುಂಬ ಪೂರಾಗೂ ಇಲ್ಲ, ಆದರೆ ನೋಡೋದಕ್ಕೆ ಮಾತ್ರ ಸಕ್ಕತ್ತಾಗಿದೆ ನೋಡಿ. ಹಿಂಗೆ ಬೀಚೆಲ್ಲ ಕಾಣಿಸ್ತಾ ಇದೆ. ಸೊ ನಾನು ಅಲೋನ್ ಟ್ರಿಪ್ ಮಾಡೋಕ್ಕೆ ಬಂದಾಗೆಲ್ಲ ನನಗೆ ಖುಷಿಯಾಗೋದೇನು ಅಂತಂದರೆ, ನನಗೆ ವಿಡಿಯೋ ಮಾಡೋದಕ್ಕೆ ಲೊಕೇಶನ್ ಚೆನ್ನಾಗಿರಬೇಕು ಮೇಯ್ನು. ಇದು ನಾನು ಫ್ರಂಟ್ ಬಾಲ್ಕನಿ ಹಿಂಗೆ, ಅದಲ್ಲದೆ ಕೂಡ ನಾವು ಸಿಟ್ಔಟ್ ಅಂತ ಕೂಡ ಒಂದು ಕೊಟ್ಟಿದ್ದಾರೆ ಇಲ್ಲಿ ಲೊಕೇಶನು. ಯಾವ ಕಡೆ ನೋಡಿದ್ರು ಕೂಡ ಓಪನ್ ಆಗಿದೆ ಇಲ್ಲಿ. ಇಲ್ಲಿ ನೋಡಿ, ಬೀಚಲ್ಲಿ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಸೊ ನಾನು ಹೋಗ್ಬೇಕು ಅನ್ನಿಸ್ತಾ ಇದೆ ನಿಜವಾಗ್ಲೂ. ಎಲ್ಲರೂ ಬೀಚಲ್ಲಿ ಆಟ ಆಡ್ತಾ ಇದ್ದಾರೆ. ಸೊ ನಂದು ಇದು ಕೂಡ ಬಂದು ಇಲ್ಲಿ ಸಿಟ್ಔಟ್ ಈ ಪಾಯಿಂಟು. ಇಲ್ಲಿ ನಾನು ಕುತ್ಕೊಂಡಿದ್ದೀನಿ, ಕುತ್ಕೊಂಡಾ ಇರ್ತೀನಿ. ರಾತ್ರಿನೂ ಬಂದು ಎಷ್ಟೊಂದು ಕುತ್ಕೊಂಡಿದ್ದೆ, ಆದರೆ ಇಲ್ಲಿ ಲೈಟ್ ಇಲ್ಲ ಕುತ್ಕೊಂಡ್ರೆ ಇದು ಮಾಡೋದಕ್ಕೆ. ಸೊ ರಾತ್ರಿ ನಾನು ಅಲ್ಲಿಗೆ ಹೋಗಿದ್ದಾಗ ಹೆಂಗೆ ಗೊತ್ತಾ, ತುಂಬ ಯಾರಾದರೂ ನದಿಗೆ ಬಿದ್ದರೆ ಸೌಂಡ್ ಬರುತ್ತಲ್ಲ, ಸೌಂಡ್ ಬರ್ತಾ ಇರುತ್ತೆ. ಇಲ್ಲ ನೋಡಿ ಎಷ್ಟು ಪಕ್ಕನೇ ಇದೆ, ಹತ್ರನೇ ಇದೆ. ಇಲ್ಲೋದ್ರೆ ಡೇಂಜರ್ ಅನಿಸುತ್ತೆ ಆ್ಯಕ್ಚುಲಿ. ತುಂಬ ತುಂಬ ಆಳ ಇದೆ ಅನಿಸ್ತಾ ಇದೆ. ಅದು ನೋಡಿದ್ರೆ ಗೊತ್ತಾಗ್ತಾ ಇದೆ. ವೇವ್ ಬಂದು ಹೊಡಿತಾ ಇದೆ ಅಲ್ಲ ಈ ಕಲ್ಲಿಗೆ, ಆ ಸೌಂಡು ರಾತ್ರಿ ಎಲ್ಲ ಕೇಳಿಸ್ತಾ ಇರುತ್ತೆ. ನಾನು ವಿಂಡೋ ಓಪನ್ ಮಾಡಿರೋದಕ್ಕೆ. ಈ ಕಡೆಯಿಂದ ಈ ಕಲ್ ಮೇಲೆಲ್ಲ ಹೋಗ್ಬೇಕು ಅಂತ ಅರ್ಧ ದಾರಿವರೆಗೂ ನಾನು ಹೋಗಿದ್ದೆ, ಬೋಟ್ವರೆಗೂ. ಆಮೇಲೆ ನಾನು ಬೋಟಲ್ಲೆಲ್ಲ ಫಿಶರ್ ಮ್ಯಾನ್ ಜೊತೆ ಎಲ್ಲ ಹೋಗಬೇಕು ಮೀನು ಹಿಡಿಯೋದಕ್ಕೆ ಅಂತ ನಾನು ಕೇಳಿದೆ, ಆದರೆ ಅವ್ರು ನನ್ನ ಕರ್ಕೊಂಡು ಹೋಗಿಲ್ಲ. ಇವಾಗ ಸದ್ಯಕ್ಕೆ ನಾನು 9 ಗಂಟೆಗೆ ನಾನು ತಿಂಡಿ ಮಾಡಿಕೊಂಡು ಹೊರಡಬೇಕು ಅಲ್ಲಿಗೆ ಬೀಚ್ ಹತ್ರ. ಇನ್ನೂ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನೋಡಿದ್ರಲ್ವಾ, ಇದು ಸಿಟ್ಔಟು. ಇಲ್ಲೂ ಬಾಲ್ಕನಿಲೂ ಕೂಡ ಸಮುದ್ರದ ಭಾಗ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಎಂಟ್ರಿ ಇಲ್ಲ ನೋಡಿ ಇದೆ. ಆದರೆ ಹಾಟ್ ವಾಟರು ಬರಲ್ಲ, ಬಟ್ ಬರೋ ಥರ ಅನಿಸುತ್ತೆ. ಯಾವಾಗಲೂ ನಾನು ನೈಟೆಲ್ಲ ಲೈಟ್ ಹಾಕ್ಬಿಟ್ಟಿದ್ದೆ. ಹಾಟ್ ವಾಟರು ಅಂದರೆ ಹಾಟ್ ವಾಟರ್ ಏನು ಬೇಕಾಗೋದೇ ಇಲ್ಲ ಆ್ಯಕ್ಚುಲಿ. ಇದು ಕೂಡ ಕ್ಲೀನಾಗೇ ಇದೆ, ಆದರೆ ತುಂಬ ಚಿಕ್ಕದು, ಬಟ್ ಕ್ಲೀನಾಗೇ ಇದೆ. ಇದು ನನ್ನ ರೂಮು.
ಈ ರೂಮ್ ಬಂದು AC ಕೂಡ ಇದೆ. ಯಾವಾಗಲೂ ನಾನು ಅಲ್ಲಿ ಇದ್ರಲ್ಲೆಲ್ಲ ನೆನ್ಕೊಂಡು ಬಂದ್ನಲ್ಲ, ನೆನ್ಕೊಂಡು ಬಂದೆ ಅಂತಂದರೆ ಬೀಚಲ್ಲೆಲ್ಲ ಆಡ್ಕೊಂಡು ಬಂದ್ನಲ್ಲ, ಸೊ ಅದರಿಂದ ಇದಾಗ್ಬಿಟ್ಟಿದೆ ಎಲ್ಲ. ಇಲ್ಲೂ ಕೂಡ ಕಾಣಿಸುತ್ತೆ. ನಾವು ಓಪನ್ ಮಾಡಿದ್ರೆ, ವಿಂಡೋ ಓಪನ್ ಮಾಡಿದ್ರೆ ಇಲ್ಲಿಂದ ಕೂಡ ಕಾಣಿಸುತ್ತೆ ಬೀಚು. ಸಖತ್ತಾಗಿದೆ ಅಲ್ಲ? ಇದು ಕಾಣಿಸುತ್ತೆ. ಮತ್ತು ಈ ಕಡೆಯಿಂದ ಕೂಡ ಬೀಚ್ ವ್ಯೂ ಕಾಣಿಸುತ್ತೆ. ತೋರಿಸ್ತೀನಿ ಬೀಚ್ ವ್ಯೂ. ಉಲ್ಟಾ ಉಲ್ಟಾ ನೋಡಿ, ಇಲ್ಲೂ ಕೂಡ ಬೀಚ್ ವ್ಯೂ ಹೆಂಗೆ ಕಾಣಿಸುತ್ತೆ, ಸೂಪರಾಗಿ ಕಾಣಿಸುತ್ತೆ. ಎಲ್ಲ ಆ್ಯಂಗಲ್ನಿಂದ ಕಾಣಿಸುತ್ತೆ. ಒಂದು ಸ್ವಲ್ಪ ನನಗೆ ಆ್ಯಕ್ಚುಲಿ ಬಜೆಟ್ ಫ್ರೆಂಡ್ಲಿ ಅಂದ್ಕೊಂಡು ಬಂದಿದೆ, ಆದರೆ ಒಂಚೂರು 3.5 ಆಫರಲ್ಲಿ ಸಿಕ್ತು ನನಗೆ. ಆದರೆ not bad. ಏಕೆಂತಂದರೆ ನನಗೆ ಈ ಥರ ಲೊಕೇಶನಲ್ಲಿ ನಾನು ಈ ಥರ ಫೀಲ್ ಮಾಡೋದು ಕೂಡ ಖುಷಿ ಆಗುತ್ತೆ. ನನಗೋಸ್ಕರ ನಾನು ಸ್ಪೆಂಡ್ ಮಾಡಿಕೊಂಡ್ರೆ, ನಾವು ಎಷ್ಟು ಅರ್ನ್ ಮಾಡಿದ್ರು ನಮಗೋಸ್ಕರ ನಾವು ಸ್ಪೆಂಡ್ ಮಾಡ್ಕೊಂಡಿಲ್ಲ ಅಂತ ನಮ್ಮ ಲೈಫ್ ನಮಗೆ ವೇಸ್ಟ್ ಆಗಬಾರ್ದು ಅಂದರೆ ಅಟ್ಲೀಸ್ಟ್ ನಾಳೆನ ನಾನು ಸತ್ತೋದ್ರೆ ನಾನು ಚೆನ್ನಾಗಿತ್ತು, ಚೆನ್ನಾಗಿ ಬದುಕಿ ನಾನು ಸಂಪಾದನೆ ಮಾಡಿ ನನಗೋಸ್ಕರ ನಾನು ಖರ್ಚು ಮಾಡ್ಕೊಂಡು ನಾನು ಸತ್ತೆ ಅನ್ನೋ ಫೀಲಿಂಗ್ ಇರುತ್ತೆ. ಸೊ ಅದಕ್ಕೆ ಅಟ್ಲೀಸ್ಟ್ ನಾವು ಮಿಡಲ್ ಕ್ಲಾಸ್ ಆದ್ರೂ ರಿಚ್ಚಾಗೆ ದಿಲ್ದಾರಾಗೆ ಹೆಂಗೆ ಬದುಕೋದು ಅಂತ ಅಂದ್ಬಿಟ್ಟು ನಾನು ನೋಡಿದ್ರೆ ನೀವು ಕಲಿಬೇಕು. ಇಲ್ಲೂ ಕೂಡ ಬನ್ನಿ, ಓಪನ್ ಮಾಡಿದ್ರೆ ಹೆಂಗೆ ತೋರಿಸ್ತೀನಿ. ಇಲ್ಲೊಂದು ಪುಟಾಣಿ ಮನೆ ಇದೆ ಇದು. ಆ ಮನೆ ಜೊತೆಗೆ ಎಲ್ಲಿ ಸಮುದ್ರ ಇದೆ, ಎಲ್ಲ ಕಡೆನೂ ಹೆಂಗೆ ಗಾಳಿ ಬರುತ್ತೆ ಗೊತ್ತಾ? ಇದು ತುಂಬ ಗಾಳಿ ಬಿಡುತ್ತೆ. ಎಲ್ಲಿ ನೋಡಿದ್ರು ನಾನು open open place, open place, open place ಅಂತ ಇದೆ. ಈ ಕಡೆ ನೋಡಿ ಓಪನ್ ಪ್ಲೇಸ್, ಈ ಕಡೆ ನೋಡಿದ್ರೆ ಓಪನ್ ಪ್ಲೇಸ್. ಮತ್ತು ಇದು ಕೂಡ ಓಪನ್ ಮಾಡ್ಕೋಬೋದು, ಮತ್ತು ಇದು ಕೂಡ ಓಪನ್ ಮಾಡ್ಬೋದು. ಆದರೆ ಈ ಕಡೆ ಓಪನ್ ಮಾಡಿದ್ರೆ ಹೋಟೆಲ್ ಕಾಣಿಸುತ್ತೆ. ಹೋಟೆಲ್ಲು ಫ್ರಂಟ್ ವ್ಯೂ ಇದೇ ಹೋಟೆಲ್ ಮಾರ್ಮೇಡ್ ರೆಸಾರ್ಟ್ ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ಫ್ಯಾಮಿಲಿಯವರು ಕೂಡ ಇದ್ದಾರೆ, ಏನು ಭಯ ಏನಿಲ್ಲ. ಸೊ ಈ ಮರ್ಮೇಡ್ ಹೋಟೆಲ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಈ ನಂಬರ್ಗೆ ಕೂಡ ಕಾಲ್ ಮಾಡಿ. ರೂಮ್ ನಂಬರು ಇದು. ನೀವೇನಾದರೂ ಕಿಚನ್ಗೆಲ್ಲ ಕೇಳಬೇಕು ಅಂದರೆ ಇಲ್ಲಿ ಕೂಡ AC ಇದು ಕೂಡ ಇದೆ. ನನ್ನ ಬಟ್ಟೆಗಳನ್ನೆಲ್ಲ ಮೇಯ್ನ್ ಏನು ಗೊತ್ತಾ, ನಮ್ಮದು ಹುಡುಗಿರ್ದು ಪ್ರಾಬ್ಲಮ್ಮು, ಬಟ್ಟೆಗಳನ್ನೆಲ್ಲ ಎಷ್ಟು ಹಾಕೊಂಡು ಬಂದಿದ್ದೀನಿ ಗೊತ್ತಾ? ಎಷ್ಟು ಹಾಕೊಂಡು ಬಂದಿರೋದಲ್ಲದೆ ಇನ್ನೂ ಹಾಕೊಳ್ದಿರೋ ಇದಿದೆ. ಮತ್ತು ಈ ಒಂದೆರಡು ಬಟ್ಟೆಗಳು ಇದಿದೆ, ತೋರಿಸ್ತೀನಿ ರೀ ನಾನು ನಿಮಗೆ. ಹೊಸದು ನಾನು ಇಲ್ಲಿ ಇದ್ರಲ್ಲಿ ತೊಗೊಂಡೆ ಇದು, ನಾನು ಶಾಪಿಂಗ್ ಮಾಡಿದೆ ನಾನು. ಇದು ಬೀಚ್ ವೇರ್ ಥರ ಇದೆ. ಜಸ್ಟ್ 150 ರೀ. ಹುಡುಗಿಯರಿಗೆ ಎಷ್ಟು ಬಟ್ಟೆ ಇದ್ರೂ ಸಾಕಾಗಲ್ಲ. ನಾನು ಎಷ್ಟು ದೊಡ್ಡ ದೊಡ್ಡ ಬ್ರ್ಯಾಂಡೆಡ್ ಬಟ್ಟೆಗಳು ಹಾಕೊಂಡ್ರು ಈ 150 ಚೀಪಾಗಿರೋ ಬಟ್ಟೆಗಳು ಹಾಕೊಳ್ಳೋಕೆ ಒಂಥರ ಖುಷಿ ಅನಿಸುತ್ತೆ. ನೋಡಿ ಕಾಂಬಿನೇಷನ್ ಇದು ಅಂದರೆ ಸ್ಕಾರ್ಫ್ ಥರ ಇದೆ, ಬಟ್ ಸ್ಕಾರ್ಫ್ನ ಡ್ರೆಸ್ ಮಾಡಿಬಿಟ್ಟಿದ್ದಾರೆ, ಹೊಸ ಟ್ರೆಂಡ್. ಜಸ್ಟ್ 150 ಇದು.
ಹಿಂಗೆ ಹಾಕ್ಬಿಟ್ಟು ನಾವು ಹಿಂಗೆ ಹಾಕಿದ್ರೆ ಕೋಟ್ ಥರ ಕೂಡ ಆಗುತ್ತೆ, ಡಬಲ್ ಡ್ರೆಸ್ ಆಗುತ್ತೆ. ಈ ಥರದ್ದು ನಾನು ಎರಡು ಡ್ರೆಸ್ ತೊಗೊಂಡೆ. ನಾನು ಎರಡು ಡ್ರೆಸ್ ತೊಗೊಂಡಿದ್ದೀನಿ, ಒಂದು ಬ್ಲ್ಯಾಕು, ಒಂದು ವೈಟ್. ಏಕೆಂತಂದರೆ ಬ್ಲ್ಯಾಕು ಬೇರೆ ಡ್ರೆಸ್ ಮೇಲೆ ಹಾಕೊಂಡ್ರು ಕೂಡ ನನಗೆ ಬೇಕಾಗುತ್ತೆ ಅಂದ್ಬಿಟ್ಟು ಒಂದು ಬ್ಲ್ಯಾಕ್ ಡ್ರೆಸ್ ತೊಗೊಂಡು, ಒಂದು ವೈಟ್ ಡ್ರೆಸ್ ತೊಗೊಂಡೆ. ನನ್ನ ಚಾರ್ಜ್ ಅವಾಗವಾಗ ಐಫೋನ್ ಚಾರ್ಜ್ ಆಗ್ತಾನೇ ಇಲ್ಲ ಜಾಸ್ತಿ. ನೋಡಿ, ಇದು ಬ್ಲ್ಯಾಕ್, ಬ್ಲ್ಯಾಕ್ ಟು ಬ್ಲ್ಯಾಕ್, ಒಳಗಡೆ ಬ್ಲ್ಯಾಕ್ ಹಾಕಿರೋದ್ರಿಂದ ನಿಮ್ಗೇನು ಕಾಣಿಸಿಲ್ಲ. ಸೊ ಇದು ಸ್ಲೀವ್ಲೆಸ್ ಥರನೇ. ಸೊ ಇದು ನನ್ನ ಎರಡು ಡ್ರೆಸ್ಸು. ಸೊ ಇನ್ನೂ ಎಷ್ಟೊಂದು ಡ್ರೆಸ್ಗಳಿದೆ ಪೆಂಡಿಂಗು. ಸೊ ಆದರೆ ಇವತ್ತು ನಾನು ಹೋಗೋದ್ರಿಂದ ಜಾಸ್ತಿ ಡ್ರೆಸ್ಸಲ್ಲ. ಇವಾಗ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ ಬೀಚಲ್ಲಿ. ಆಮೇಲೆ ಬಂದ್ಬಿಟ್ಟು ಮತ್ತೆ ಸ್ನಾನ ಮಾಡಿಕೊಂಡು ಇಲ್ಲಿ ರೂಮಲ್ಲಿ. ಬೀಚಲ್ಲಿ ಸ್ನಾನ ಮಾಡಿದ್ರೆ ಏನು ಗೊತ್ತಾ, ಉಪ್ಪು ನೀರೆಲ್ಲ ತಲೆಗೆ ಅಂಟ್ಕೊಬಿಡುತ್ತೆ. ಮತ್ತು ಇದು ಮರಳು ಮರಳೆಲ್ಲ ಮೈಯಲ್ಲೆಲ್ಲ ಬಟ್ಟೆಲೆಲ್ಲ ಸೇರ್ಕೊಂಡ್ಬಿಟ್ಟಿರುತ್ತೆ. ಸೊ ಅದಕ್ಕೆ ನಾನು ಈಗ ಬ್ರೇಕ್ಫಾಸ್ಟ್ ತಿನ್ಕೊಂಡು ಏನು ಬ್ರೇಕ್ಫಾಸ್ಟ್ ಕೊಡ್ತಾರೆ ಅಂತ ನೋಡಿಕೊಂಡು ನಿಮಗೂ ತೋರಿಸ್ತೀನಿ ಬನ್ನಿ. ಹಾಯ್ ಫ್ರೆಂಡ್ಸ್, ನಾನಿವಾಗ ಬ್ರೇಕ್ಫಾಸ್ಟ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಏನು ಬ್ರೇಕ್ಫಾಸ್ಟ್ ಇರುತ್ತೆ ಅಂತ ನೋಡಿ, ಎಂಟ್ರೆನ್ಸಲ್ಲಿ ಎರಡು ಸುಂದರವಾದ ಬೊಂಬೆಗಳನ್ನ ಇಟ್ಬಿಟ್ಟಿದ್ದಾರೆ. ಇದು ಕೂಡ ತುಂಬ ಮರ್ಮೇಡ್ ವ್ಯೂಸ್ ಚೆನ್ನಾಗಿದೆಲ್ಲ, ಮರ್ಮೇಡ್ ಚೆನ್ನಾಗಿದೆ. ಮತ್ತು ಮೇಯ್ನು ಇಲ್ಲಿ ಗಿಡಗಳಿದೆಲ್ಲ, ಅದು ಸೂಪರಾಗಿದೆ. ಸೊ ಕಿಚನ್ ಇಲ್ಲಿ ಪೇಂಟಿಂಗ್ಗಳು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಹೋಗೋಣ. ಫೈನಲಿ ಒಂದು ಇಡ್ಲಿ, ಒಂದು ಸ್ವಲ್ಪ ಎಲ್ಲನೂ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಎತ್ಕೊಂಡು ಬಂದೆ. ಏನಂತಂದರೆ 12 ಗಂಟೆಗೆ ಚೆಕ್ಔಟು. ಇವಾಗ ನಾನು ನೀರಲ್ಲಿ ಹೋಗಿ ಆಡೋಕೆ ಹೋದರೆ ಒಂದೊಂದು ಇಡ್ಲಿ ತಿಂದ್ಬಿಟ್ಟು ಎಲ್ಲ ಕರ್ಗೋಗ್ಬಿಟ್ಟಿರುತ್ತೆ. ಅದಕ್ಕೆ ಫ್ರೂಟ್ಸು ಮತ್ತು ಇನ್ನೂ ಎರಡು ಎರಡು ಇಡ್ಲಿ ಎತ್ಕೊಂಡು ಬಂದ್ಬಿಟ್ಟಿದ್ದೀನಿ. ಮತ್ತು ಒಂದೇ ಸಲ ದಂಡಿಯಾಗಿ ತಿನ್ನೋಕೆ ಆಗೋದೇ ಇಲ್ಲ ನನ್ನ ಕೈಲಿ. ಇವಾಗ ಮಾತ್ರ ಸ್ವಲ್ಪ ಡಯಟ್ ಮೇಂಟೈನ್ ಮಾಡ್ತಾಯಿದ್ದೀನಿ. ಮತ್ತು ಯಾಕೆ ವೇಸ್ಟ್ ಮಾಡಬೇಕು ಬ್ರೇಕ್ಫಾಸ್ಟು? ಮಧ್ಯಾಹ್ನ ಅಂತೂ ಹೊರಗಡೆ ಹೆಂಗಿದ್ರು ಹೋಗ್ಬೇಕಲ್ವ, ಫ್ರೂಟ್ಸ್ ಆದರೂ ಎತ್ಕೊಂಡು ಬಂದರೆ ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು ಹೆಂಗೋ ಐಡಿಯಾ ಮಾಡಿಬಿಟ್ಟು ಎತ್ಕೊಂಡು ಬಂದ್ಬಿಟ್ಟೆ. ಎರಡು ಇಡ್ಲಿ ಮತ್ತು ಫ್ರೂಟ್ಸ್ ಜಾಸ್ತಿ. ಮತ್ತು ಇಲ್ಲೇನೋ ಆಲ್ಕೋವಾ ಕೊಟ್ಟಿದ್ದಾರೆ. ಆಲ್ಕೋವನ ಇದು ಏನದು? ಅಲ್ವಾ ಅಲ್ವಾ, ಆಲ್ಕೋವಾ ಅಲ್ಲ ಅಲ್ವಾ. ಮತ್ತು ಜ್ಯೂಸು ಎಲ್ಲ ಕೊಟ್ಟಿದ್ದಾರೆ. ಈಗ ಹೆಂಗಿದ್ರು ನಾನು ಮುಚ್ಚಿಟ್ಬಿಟ್ಟು ಸೇಫಾಗಿ ಮುಚ್ಚಿಟ್ಬಿಟ್ಟು ನಾನು ಹೋಗ್ಬಿಡ್ತೀನಿ. ಟೀ ಜ್ಯೂಸ್ ಕುಡ್ದಾದ್ಮೇಲೆ ಟೀ ಕುಡಿತಾ ಇದ್ದೀನಿ ನೋಡಿ. ಟೀ ಕುಡ್ದಿಲ್ಲ ಅಂತಂದರೆ ತಲೆನೋವು ಬಂದ್ಬಿಡುತ್ತೆ. ಆ್ಯಕ್ಚುಲಿ ನನಗೆ ಟೀ ಬೇಕೇ ಬೇಕು. ಬಿಸಿ ಬಿಸಿ ಟೀ ಇದೆ. ಸೊ ಸೂಪರ್. ಅಲ್ಲಿಂದ ಎತ್ಕೊಂಡು ಬರೋಷ್ಟರಲ್ಲಿ ಅಲ್ಲಿ ಮೇಲ್ಗಡೆ ಕೆನೆನೇ ಕೊಟ್ಬಿಟ್ಟಿತ್ತು ಟೀ. ಈ ಲೊಕೇಶನ್ ನೋಡ್ಕೊಂಡು ಟೀ ಕುಡ್ಕೊಂಡು ಇವಾಗ ಬೀಚಿಗೆ ಹೋಗೋಣ ಬನ್ನಿ.